ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು TV9 ಜೊತೆಗೆ ವಿಶೇಷವಾಗಿ ಮಾತನಾಡ್ತಾ ಕೆಲವೊಂದಿಷ್ಟು ವಿಚಾರಗಳನ್ನ ಮನಬಿಚ್ಚಿ ಮಾತನಾಡಿದ್ರು. JDS ಹಾಗೂ ಬಿಜೆಪಿ ನಾಯಕರು ನಾನು ಹಿಂದುಳಿದ ವರ್ಗಕ್ಕೆ ಸೇರಿದವನು ಅಂತ ಕಾರಣಕ್ಕೋಸ್ಕರ ಈ ಹಿಂದುಳಿದ ವರ್ಗದ ನಾಯಕತ್ವವನ್ನು ನಾಶ ಮಾಡೋದಕ್ಕೆ ನನ್ನ ವಿರುದ್ಧ ಹೋರಾಟವನ್ನು ಮಾಡ್ತಿದ್ದಾರೆ. ನಾನೇ ಅವರ ಟಾರ್ಗೆಟ್ ಆಗಿದ್ದು ಮನುವಾದಿಗಳ ಅಸಹ್ಯ ಮತ್ತು ಅಸೂಯೆ ಏನಿದೆ ಅದೇ ಇದಕ್ಕೆ ಕಾರಣ ಅನ್ನುವಂಥ ಮಾತನ್ನ ಕೂಡ ಆಡಿದ್ದಾರೆ. ಇದರ ಜೊತೆಗೆ ಸಿದ್ದರಾಮಯ್ಯನವರ ಮಾತಿಗೆ ಅತ್ತ ಬಿಜೆಪಿ ನಾಯಕರು ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ.
ಕೈಕಹಳೆ ಮೊಳಗಿಸಿದ ಬಿಜೆಪಿ ಜೆಡಿಎಸ್ ಮೈತ್ರಿ ಪಾದಯಾತ್ರೆ ವಿರುದ್ಧ ಮೈಸೂರಿನಲ್ಲಿ ಕಾಂಗ್ರೆಸ್ ರಣಕಹಳೆ ಊದಿದೆ. ಆ ಮೂಲಕ ಸಿದ್ದರಾಮಯ್ಯ ಬೆನ್ನಿಗೆ ಬಲವಾಗಿ ನಿಂತಿದೆ. ಬಿಜೆಪಿಯವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಎದ್ದವರು. ವಿಪಕ್ಷಗಳ ವಿರುದ್ಧ ಗುಡುಗಿದ ಸಿಎಂ ಸಿದ್ದರಾಮಯ್ಯ. ಸಮಾವೇಶಕ್ಕೂ ಮುನ್ನ TV9 ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ ಸಿಎಂ, ಬಿಜೆಪಿ ಜೆಡಿಎಸ್ನವರು ಭ್ರಷ್ಟಾಚಾರದಲ್ಲಿ ಮುಳುಗೆದ್ದವರು ಅಂತ ಹೇಳಿದ್ರು.
ನಾನು ಕಳಂಕರಹಿತವಾಗಿ, ಭ್ರಷ್ಟಾಚಾರ ರಹಿತವಾಗಿ ರಾಜಕೀಯ ಜೀವನವನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ಬಂದಿದ್ದೆ. 4 ದಶಕಗಳು ಸ್ವಚ್ಛವಾಗಿ ಇಟ್ಟುಕೊಂಡು ಬಂದಿದ್ದೆ. ಇದನ್ನು ಸಹಿಸಕ್ಕಾಯ್ತಲ್ಲ ಬಿಜೆಪಿ. ಬಿಜೆಪಿಯವರು ಇದಾರಲ್ಲ, ಭ್ರಷ್ಟಾಚಾರದಲ್ಲಿ ಮುಳುಗಿ ಎದ್ದವರು ಅವರು. JDSನವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಎದ್ದವರು.
ಇನ್ನು ಶೋಷಿತ ವರ್ಗದ ವ್ಯಕ್ತಿ ನಾಶ ಮಾಡಬೇಕು ಅಂತ ಬಿಜೆಪಿಯವರು ಪಾದಯಾತ್ರೆ ಮಾಡ್ತಿದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯ ಆರೋಪಿಸಿದ್ದ. ಇದಕ್ಕೆ ತಿರುಗೇಟು ಕೊಟ್ಟ ವಿಜಯೇಂದ್ರ, ನಾವು ಟಾರ್ಗೆಟ್ ಮಾಡ್ತಿಲ್ಲ, ಸ್ವಪಕ್ಷದವರೇ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಿದ್ರು.
ಓನ್ಲಿ ವಿತ್ ಅನ್ ಇಂಟೆನ್ಷನ್, ಶೋಷಿತ ವರ್ಗದಲ್ಲಿ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾಶ ಮಾಡಬೇಕು ಅಂತಕ್ಕಂಥ.
ಸಿದ್ದರಾಮಯ್ಯನವ್ರನ್ನ ಯಾರು ಟಾರ್ಗೆಟ್ ಮಾಡಿದ್ರೆ ಅವರ ಸ್ವಪಕ್ಷೀಯರು ಟಾರ್ಗೆಟ್ ಮಾಡಿದ್ದಾರೆ.
ಯಾವ ಪುರುಷಾರ್ಥಕ್ಕಾಗಿ ಜನಾಂದೋಲನ ಮಾಡ್ತಿದ್ದೀರಿ ಅಂತ ರಾಮುಲು. ಕೈ ನಾಯಕರ ಕೌಂಟರ್ಗೆ ಕೌಂಟರ್ ಕೊಟ್ಟ ಮಾಜಿ ಸಚಿವ ಶ್ರೀರಾಮುಲು, ಸಿದ್ದರಾಮಯ್ಯ ಬಳ್ಳಾರಿಗೆ ಪಾದಯಾತ್ರೆ ಬಂದು ಮುಖ್ಯಮಂತ್ರಿ ಆದ್ರು ಅಂತ ವಾಗ್ದಾಳಿ ನಡೆಸಿದ್ರು. ನಾವು ಅಕ್ರಮ ಗಣಿಗಾರಿಕೆ ವಿರುದ್ಧ ಪಾದಯಾತ್ರೆ ಮಾಡಿದ್ವು ಅಂತ ಸಿಎಂ ತಿರುಗೇಟು ಕೊಟ್ಟು.
ನೆಲದ ಮೇಲೆ ನಡೆದಂತ ತಾಯಿ ಯಾರು ಹಿಡ್ಕೊಳ್ಳಲ್ಲ. ಬಳ್ಳಾರಿಗೆ ಬಂದಂತ ಟೈಮಲ್ಲಿ ಆ ಭೂಮಿ ತಾಯಿಯ ಆಶೀರ್ವಾದದಿಂದ ಅವತ್ತು ಇಲ್ಲದ ಸಲ್ಲದ ಕರಪ್ಷನ್ಗಳ ಮೂಲಕ ಜನರಿಗೆ ಮರಳು ಮಾಡಿಸಿ ಅವತ್ತು 14 ವರ್ಷ ಹಿಂದ್ಗಡೆ ಅವರು ಮುಖ್ಯಮಂತ್ರಿಗಳಾದರು.
ಬೆಂಗಳೂರಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ನಾವು ಮಾಡಿದ್ದು ಅಕ್ರಮ ಗಣಿಗಾರಿಕೆ ವಿರುದ್ಧ. ಮತ್ತೆ there was a report by Lokayukta.
ಪಾದಯಾತ್ರೆ ಮೂಲಕ ನನಗೆ ಮಸಿ ಬಳಿಯೋ ಕೆಲಸವಾಗ್ತಿದೆ. 4 ದಶಕದಲ್ಲಿ ಕಪ್ಪು ಚುಕ್ಕೆ ಇಲ್ಲದೆ ರಾಜಕೀಯ ಜೀವನ ಸ್ವಚ್ಛವಾಗಿಟ್ಟುಕೊಂಡಿದ್ದೀನಿ ಅಂತ ಸಿಎಂ ಹೇಳಿದ್ರೆ ಸ್ವಚ್ಛ ಸ್ವಚ್ಛ ಅಂತಾರಲ್ಲ, ಲಾಂಡ್ರಿಗೆ ಬಟ್ಟೆ ಕೊಟ್ರೆ ಕ್ಲೀನ್ ಆಗೇ ಬರೋದು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಸಿದ್ದರಾಮಯ್ಯ ಕಾಲೆಳೆದಿದ್ದಾರೆ.
ಇದು ಎರಡನೇ ಟರ್ಮ್ ಮುಖ್ಯಮಂತ್ರಿ ಆಗ್ತಾ ಇರೋದು. ನನಗೆ ಆಸ್ತಿ ಮೌಲ್ಯ ವ್ಯಾಮೋಹ ಇದೆ. ಕೋಟಿಗಟ್ಟಲೆ ಹಣ ಮಾಡ್ಬೋದಾಗಿತ್ತಲ್ವ, ಅವಕಾಶ ಇತ್ತಲ್ಲ ಭ್ರಷ್ಟಾಚಾರ ಮಾಡಬೇಕು ಅನ್ನೋಗಿದ್ರೆ. ನಾನು ಕಳಂಕರಹಿತವಾಗಿ, ಭ್ರಷ್ಟಾಚಾರ ರಹಿತವಾಗಿ ರಾಜಕೀಯ ಜೀವನವನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ಬಂದಿದ್ದೆ. 4 ದಶಕಗಳು ಸ್ವಚ್ಛವಾಗಿ ಇಟ್ಟುಕೊಂಡು ಬಂದಿದ್ದೆ. ಇದನ್ನು ಸಹಿಸಕ್ಕಾಯ್ತಲ್ಲ ಬಿಜೆಪಿ.
40 ವರ್ಷದಲ್ಲಿ ಬಟ್ಟೆಗಳು ಕ್ಲೀನ್ ಅಂತೆ ಅವ್ರು ಇರ್ಬೋದು. ಲಾಂಡ್ರಿ ಕೊಟ್ಟರೆ ಕಲೆಗಳಿದ್ರು ಹೋಗಿ ಕ್ಲೀನಾಗೇ ಬರೋದು. ಲಾಂಡ್ರಿ ಕೊಟ್ಬಿಟ್ರೆ ಸರ್ಫ್ ಹಾಕಿ ನಿರ್ಮಾ ಹಾಕಿ ಕ್ಲೀನಾಗೇ ಬರ್ತದೆ. ರೀಡು ಮಾಡಿದ್ರಲ್ಲಪ್ಪ, ಅದು ಬ್ಲ್ಯಾಕ್ ಮಾರ್ಕ್ ಅಲ್ಲ ನಿಮಗೆ.
ಸಿದ್ದರಾಮಯ್ಯ ಸ್ವಪಕ್ಷೀಯರಿಗೂ ಮತ್ತು ವಿಪಕ್ಷಗಳಿಗೂ ತಮ್ಮ ಸಾಮರ್ಥ್ಯವನ್ನ ಮತ್ತೊಮ್ಮೆ ತೋರ್ಪಡಿಸಿದ್ದಾರೆ. ಆ ಮೂಲಕ ಅಹಿಂದ ನಾಯಕತ್ವ ಅಲುಗಾಡಿಸಲು ಆಗಲ್ಲ ಅನ್ನೋದನ್ನ ಸಾರಿ ಹೇಳಿದ್ದಾರೆ. ಆದ್ರೆ ಇದೇ ಮೈಸೂರಿನಲ್ಲಿ ನಾಳೆ ಇದೇ ಜಾಗದಲ್ಲಿ MUDA ಪಾದಯಾತ್ರೆ ಸಮಾರೋಪ ನಡೆಯಲಿದೆ. ಬಿಜೆಪಿ ನಾಯಕರು ಕಾಂಗ್ರೆಸ್ ಲೀಡರ್ಸ್ ವಿರುದ್ಧ ಹೇಗೆ ಕೌಂಟರ್ ಮಾಡ್ತಾರೆ ನೋಡಬೇಕಿದೆ. Bureau report, TV9.